ಶನಿದೇವರ ಅದ್ಭುತವಾದಂತಹ ಬದಲಾವಣೆ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾರ್ಚಿಗೆ ಆಗುವಂತಹ ಈ ಶನಿ ಬದಲಾವಣೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ನಾವು ಯಾವ ರೀತಿಯಾಗಿ ತಯಾರಿರಬೇಕು, ಯಾವ ಯಂತ್ರಗಳ ಧಾರಣೆಯನ್ನು ಮಾಡಬೇಕು, ಯಾವ ಉಂಗುರವನ್ನು ಧಾರಣೆ ಮಾಡಿಕೊಳ್ಬೇಕು, ಯಾವ ರೀತಿಯಾದಂತಹ ವಸ್ತ್ರಗಳ ಸಂಹಿತೆಯನ್ನು ಹೊಂದಿರಬೇಕು, ಶನಿ ಬದಲಾವಣೆಗಿಂತ ಮುಂಚೆ ನಾವು ಯಾವ ಕರ್ಮವನ್ನು ಮಾಡಬೇಕು, ಶನಿ ಬದಲಾವಣೆಯ ನಂತರದಲ್ಲಿ ಯಾವ ಕರ್ಮಗಳನ್ನು ನಮ್ಮ ಕಡೆಯಿಂದ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಎಲ್ಲ ವಿಶ್ಲೇಷಣೆಗಳನ್ನು ಒಳಗೊಂಡಂತಹ ಈ ವಿಶಿಷ್ಟವಾದಂತಹ ಸಂಚಿಕೆಯನ್ನು ನೀವು ನೋಡ್ತಾ ಇದ್ದೀರಿ. Sanathana Dharma ತಪ್ಪದೆ ವೀಕ್ಷಿಸಿ ಪ್ರತಿದಿನ ನಿಮ್ಮ ಮನೆಯ ಬಾಗಿಲಲ್ಲಿ ನಿಮ್ಮ zee news Kannadaದೊಳಗೆ. ಬರ್ರಿ, ಹಾಗಿದ್ರೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಪಂಚಾಂಗ ಶ್ರವಣದ ಮೂಲಕವಾಗಿ. ಕ್ರೋಧಿನಾಮ ಸಂವತ್ಸರ, ವಸಂತ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷದಲ್ಲಿ ನಾವು ಇವತ್ತಿನ ದಿವಸ ಇದ್ದೇವೆ. ಸಪ್ತಮಿ ತಿಥಿ, ಶುಕ್ರವಾರ, ಜ್ಯೇಷ್ಠ ನಕ್ಷತ್ರವನ್ನು ನೋಡ್ತಾ ಇದ್ದೇವೆ. ಸಿದ್ಧಿಯೋಗ ವಿಷ್ಟಿಕರಣವನ್ನು ನಾವು ಕಾಣ್ತಾ ಇದ್ದೇವೆ. ಸೂರ್ಯೋದಯ ಬೆಳಗ್ಗೆ ಆರು ಮೂವತ್ತೈದಕ್ಕೆ ಆಗಿದೆ. ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಆಗ್ತಾ ಇದೆ. ರಾಹುಕಾಲ ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡು ಮೂವತ್ನಾಲ್ಕರವರೆಗೂ ಇದೆ. ಯಮಗಂಟ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಆರು ನಿಮಿಷದವರೆಗೂ ಕೂಡ ಇದೆ. ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಗುರುಗಳೇ, ನಮಗೆ ಒಂದು ಒಳ್ಳೆಯ ಟೈಮನ್ನು ಹೇಳ್ರಿ. ಅಲ್ಲಿ ನಾವು ಗಾಡಿ ತಗೊಳ್ತಿರ್ಬೋದು ಅಥವಾ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ಬೋದು, ನಮ್ಮ ಚೌಕಟ್ಟು ಪೂಜಾ ಇರ್ಬೋದು ಅಥವಾ ಮನೆಗೆ ಒಂದೇನೋ ಹೊಸ ವಸ್ತುಗಳನ್ನು ತರುವಂಥದ್ದಿರ್ಬೋದು. ಸೊ ಅದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಒಂದು ಶುಭ ಮುಹೂರ್ತವನ್ನು ಹೇಳ್ರಿ ಅಂತಂತಂದರೆ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಮುಹೂರ್ತ ಇದೆ. ಎಲ್ಲ ಶುಭ ಕಾರ್ಯಗಳಿಗೆ, ಎಲ್ಲ ರಾಶಿಗಳವರಿಗೆ ಇದು ಅನುಕೂಲವಾಗ್ತದೆ. ಶನೇ ದಿನಮಣೆ ಸೂನು ಅನೇಕ ಗುಣಸನ್ಮಣೆ ಅರಿಷ್ಟಂ ಹರಮೇಭಿಷ್ಟಂ ಕುರುಮಾ ಕುರು ಸಂಕಟಂ. ಇದು ಶನಿದೇವರ ಮತ್ತೊಂದು ಸ್ತೋತ್ರ. ಶನಿದೇವರ ಪ್ರೀತ್ಯಾಸ್ಪದವಾಗಿ ಮಾಡಿದಂತಹ ಈ ಸ್ತೋತ್ರದೊಳಗೆ ಪ್ರಾರ್ಥನೆ ಏನು ಅಂತಂದರೆ ಶನೇ ದಿನಮಣೆ ಸೂನು. ಇಲ್ಲಿಯೂ ಕೂಡ ಶನಿದೇವರಿಗೆ ದಿನಮಣೆ ಅಂದರೆ ಸೂರ್ಯನಿಗೆ ಹೋಲಿಸ್ತಾ ಇದ್ದಾರೆ. ಆ ಸೂರ್ಯನ ಮಗನಾಗಿರ್ತಕ್ಕಂತಹ ಶನಿದೇವರು ನಮಗೆ ಅನುಗ್ರಹವನ್ನು ಮಾಡಲಿ. ಶನೇ ದಿನಮಣೆ ಸೂನು ಅನೇಕ ಗುಣಸನ್ಮಣೆ. ಸೊ ಬರೇ ಸೂರ್ಯನ ಪುತ್ರನಾಗಿ ನೀನಿಲ್ಲ, ಕಿಂತು ಗುಣಸನ್ಮಣೆ, ಗುಣಗಳಿಂದ ಕೂಡಿದವನಾಗಿದ್ದೀಯಾ, ಗುಣಗಳಿಂದ ಕೂಡಿಕೊಂಡು ನಮಗೆ ಅನುಗ್ರಹವನ್ನು ಮಾಡ್ತಾ ಇದ್ದೀಯಾ. ಕುರುಮಾ ಕುರು ಸಂಕಟಂ. ಕುರು ಕುರು ಅಂದರೆ ಮಾಡು. ಏನು ಮಾಡು ಅಂತಂತಂದರೆ ನಮಗೆ ಸಂಕಟವನ್ನು ಮಾಡಬೇಡ, ಆದರೆ ನಮಗೆ ಸಂಕಟ ಮಾಡುವವರಿಗೆ ಸಂಕಟ ಮಾಡು ಅಂತ.
ಸೊ ಶನಿದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ ನಮ್ಮ ಗ್ರಹಗತಿಗಳ ನೆಟ್ಟಿಗಿರಲಿ ಅಂತ. ಯಾಕೆ? ನಿನ್ನ ಪ್ರಭಾವ, ನಿನ್ನ ದೃಷ್ಟಿಯಿಂದ ಎಂತೆಂತಹ ಬದಲಾವಣೆಗಳಾಗಿ ಹೋಗ್ಯಾವ ಮಾರಾಯ ಅಂತಂತಂದ್ರೆ ವಿಚಾರಣೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ರಾವಣ ತನ್ನ ಸಿಂಹಾಸನವನ್ನು ಕಳ್ಕೊಂಡಿದ್ದು ನಿನ್ನ ದೃಷ್ಟಿ ಬಿದ್ದ ಮೇಲೆ, ಗಣಪತಿ ತನ್ನ ತಲೆಯನ್ನು ಕಳ್ಕೊಂಡಿದ್ದು ನಿನ್ನ ದೃಷ್ಟಿ ಬಿದ್ದ ಮೇಲೆ, ಪಾಂಡವರ ವನವಾಸ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿಯ ಶನಿಯೊಳಗೇನೆ ಕಳೆದು ಹೋಯಿತು. ಹೀಗೆ ದೊಡ್ಡ ದೊಡ್ಡ ರಾಜ್ಯಭಾರಗಳಿಂದ ಹಿಡಿದುಕೊಂಡು, ದೊಡ್ಡ ದೊಡ್ಡ ಮಂತ್ರಿಗಳ ಸ್ಥಾನಪಲ್ಲಟದಿಂದ ಹಿಡಿದುಕೊಂಡು, ಭಾರತದ ಆಗು ಹೋಗುಗಳಿಂದ ಹಿಡಿದುಕೊಂಡು ಪ್ರತಿಯೊಬ್ಬ ಮನುಷ್ಯನ ಜೀವನದ ಆಗು ಹೋಗುಗಳವರೆಗೆ ನಿನ್ನ ಪಾತ್ರ ವಿಭಿನ್ನ, ವಿಸ್ಮಯ ಮತ್ತು ವಿಚಿತ್ರ. ಭಗವಾನ್ ಶ್ರೀರಾಮನನ್ನ ಕಾಡಿಗೆ ಕಳಿಸ್ತಿರ್ಬೇಕಾದ್ರೆ ಆ ಒಂದು ಪ್ರಭಾವ ಯಾರದ್ದಿತ್ತು ಅಂತಂತಂದ್ರೆ ಶನಿದೇವರ ಸಾಡೆ ಸಾತಿಯ ಪ್ರಭಾವ. ಕೃಷ್ಣ ತನ್ನ ಅವತಾರವನ್ನು ಮುಗಿಸ್ಲಿಕ್ಕೆ ಕಾರಣ ಒಂದು ಲೋಹ, ಆ ಲೋಹಕ್ಕೆ ಅಭಿಮಾನಿ ಶನಿದೇವರು. ಎಷ್ಟು ವಿಚಿತ್ರ ನೋಡ್ರಿ. ಈ ಎಲ್ಲ ಪ್ರಸಂಗವನ್ನ ಹೆಣೆದು ಹಾಕಿದಾಗ, ಒಂದು ಕಡೆಗೆ ಸೇರಿಸಿದಾಗ, ಅಪಮೃತ್ಯು ಬಂದರೆ ಶನಿದೇವರ ಸಮಯದಲ್ಲೇ ಬರ್ತದೆ, ಆರೋಗ್ಯ ಬಂದರೆ ಅವನ ಸಮಯದಲ್ಲೇ ಬರ್ತದೆ, ಬಹಳಷ್ಟು ಸಂಪತ್ತು ಬಂದರೆ ಅವನ ಅನುಗ್ರಹದಿಂದಲೇ ಬರ್ತದೆ.